A1TV news ವೀಕ್ಷಕರಿಗೆ ಸ್ವಾಗತ. ದರ್ಗಾ ಮುಜಾವರ್ ಅಧಿಕಾರ ಹಸ್ತಾಂತರ ಮಾಡಿದ ಎಸ್ ಮೌಲಾ ಅಲಿ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾಕೇಶ ಮೌಲಾ ಬಾಬಾ ದರ್ಗಾ ಅಧಿಕಾರವನ್ನ ದರ್ಗಾ ಸಮಿತಿಯ ನೇತೃತ್ವದಲ್ಲಿ ಇಂದು ಹಸ್ತಾಂತರ ಮಾಡಿದ ಘಟನೆ ನಡೆಯಿತು. 9 ಜೂನ್ 2024ರಂದು ಸದರಿ ಗ್ರಾಮದ ಲೇಟ್ ಅಬ್ದುಲ್ ರಜಾಕ್ ಅವರ ಪುತ್ರ ಎಸ್ ಮೌಲಾ ಅಲಿ ಅವರು ದರ್ಗಾ ಮುಜಾವರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದು, ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ಅವರ ಆದೇಶದಂತೆ ಎಸ್ ಮೌಲಾ ಅಲಿ ಅವರ ಒಂದು ವರ್ಷದ ಅವಧಿ 9 ಜೂನ್ 2025ರಂದು ಅಂತ್ಯಗೊಂಡಿದ್ದು, ಇಂದು ಸಂಜೆ ದರ್ಗಾ ಆವರಣದಲ್ಲಿ ದರ್ಗಾ ಮುಜಾವರ್ ಎಸ್ ಮೌಲಾ ಅಲಿ ಅವರ ಅಧಿಕಾರವನ್ನ ಲೇಟ್ ಬಾಬಾಜಾನ್ ಅವರ ಪುತ್ರರಾದ ಮೊಹಮ್ಮದ್ ಅಲಿ ಹಾಗೂ ಮೊಹಮ್ಮದ್ ರಫೀಕ್ ಅವರಿಗೆ ಹಸ್ತಾಂತರ ಮಾಡಲಾಯಿತು. ಈ ವೇಳೆ ಮಾತನಾಡಿದ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್, ಒಂದು ವರ್ಷಗಳ ಕಾಲ ಉತ್ತಮ ಹಾಗೂ ಶಾಂತಿ ರೀತಿಯಲ್ಲಿ ದರ್ಗಾ ಮುಜಾವರಾಗಿ ಕೆಲಸ ನಿರ್ವಹಿಸಿರುವ ಎಸ್ ಮೌಲಾ ಅಲಿ ಅವರ ಒಂದು ವರ್ಷದ ಅವಧಿ ಇಂದು ಅಂತ್ಯಗೊಂಡಿದ್ದು, ಮತ್ತೆ ಅವರ ಅವಧಿ ಪುನಃ 5 ವರ್ಷಗಳ ನಂತರ ಬರಲಿದ್ದು, ಈಗ ಒಂದು ವರ್ಷಗಳ ಕಾಲ ಮುಜಾವರ್ ಕೆಲಸ ನಿರ್ವಹಿಸಲು ಲೇಟ್ ಬಾಬಾಜಾನ್ ಅವರ ಪುತ್ರರಿಗೆ ಅಧಿಕಾರವನ್ನ ವಹಿಸಲಾಗಿದೆ ಎಂದು ಹೇಳಿದ ಅವರು, ದರ್ಗಾ ಆವರಣದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಭಕ್ತಾದಿಗಳ ಅನುಕೂಲಕ್ಕಾಗಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಅನುಕೂಲ ಮಾಡಿಕೊಡಬೇಕೆಂದು ಮಾಧ್ಯಮದವರ ಮುಖಾಂತರ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಅಸ್ಲಂ ಪ್ಯಾರೇಜಾನ್, ಉಪಾಧ್ಯಕ್ಷರಾದ ಮೊಹಮ್ಮದ್ ವಾಲಿ, ಶಬೀರ್, ಬಾಬಾಜಾನ್, ಇಮ್ರಾನ್ ಪಾಷಾ, ರಿಯಾಜ್, ಜಬ್ಬರ್ ಸಾಬ್, ಇಮ್ತಿಯಾಸ್ ಪಾಷಾ ಸೇರಿದಂತೆ ಮತ್ತಿತರರು ಇದ್ದರು.
ನಾವು ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾಮುಲ್ಲಾ ದರ್ಗಾದಲ್ಲಿ ಕಳೆದ ವರ್ಷ ಇದೇ ತಾರೀಕು 9ನೇ ತಾರೀಕು 6ನೇ ತಿಂಗಳು 2024ರಿಂದ ಇವತ್ತು ಅಂದರೆ 9ನೇ ತಾರೀಕು 6ನೇ ತಿಂಗಳು 2025ವರೆಗೆ ನಮ್ಮ ಅವಧಿಯಲ್ಲಿ ಯಾವುದೇ ಒಂದು ತರಹದ ಕೆಪ್ಪು ಚುಕ್ಕ ಬರದ ರೀತಿಯಲ್ಲಿ ನಾವು ನಮ್ಮ ಈ ಕುಟುಂಬದ ನಮ್ಮ ಕುಟುಂಬದ ಎಲ್ಲ ಮುಜಾವರ್ಗಳು ಮತ್ತು ನಾವು ನಮ್ಮ ಮಕ್ಕಳು ಎಲ್ಲ ಸೇರಿ ಈ ದರ್ಗಾದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಎಲ್ಲ ಮಾಡಿದ್ದೀವಿ. ಮತ್ತು ಇದಕ್ಕೆ ಸಹಕಾರ ಕೊಟ್ಟಿದ್ದ ನಿಮ್ಮಕಾಯಲಹಳ್ಳಿ ಗ್ರಾಮದ ಮುಖಂಡರು ಮತ್ತು ಗ್ರಾಮದ ಎಲ್ಲ ಯುವಕರು, ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ಈ ಕಮಿಟಿ ಸದಸ್ಯರಾದ ಅಮೀರ್ ಜಾನ್ ಅವರು ಮತ್ತು ಕುಟುಂಬ ಈ ಸದಸ್ಯರಾದ ಇದು ಸೆಕ್ರೆಟರಿ ಆದ ದಾದಾಪೀರು ಮತ್ತು ಈ ಸಮಿತಿ ಎಲ್ಲ ಸದಸ್ಯರು ಮತ್ತು ಮುಜಾವರ್ಗಳು, ಈ ಗ್ರಾಮದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ನಮಗೆ ಸಹಕಾರ ಕೊಟ್ಟಿರೋದ್ರ ಎಲ್ಲರಿಗೂ ನಮ್ಮ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಮುಂಬರುವ ಮುಜಾವರ್ಗಳು ಇದೇ ಥರ ನೀಟ್ನೆಸ್ ಮಾಡಿಕೊಂಡು ಎಲ್ಲರ ಸೇವೆ ಒಳ್ಳೇದು ಮಾಡಬೇಕಂತ ನಮ್ಮ ಒಂದು ವಿನಂತಿ. ಮತ್ತು ಇಲ್ಲಿ ಬರೋ ಭಕ್ತಾದಿಗಳು ಸ್ವಲ್ಪ ಇಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ದರ್ಗಾ ಹತ್ರ ಇರಬೇಕಾಗಿರುವಂತ ನಮ್ಮ ಒಂದು ಮನವಿ. ಎಲ್ಲರಿಗೂ ಧನ್ಯವಾದ.
ದರ್ಗಾ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾದ ಅಧ್ಯಕ್ಷರಾದ ಅಮೀರ್ ಜಾನ್ ನಾನು ಮಾತಾಡ್ತಾ ಇರೋದು. ಇವತ್ತು ನಮ್ಮ ದರ್ಗಾದಲ್ಲಿ ಹೊಸದಾಗಿ ಮುಜಾವರರಿಗೆ ನೇಮಕ ಮಾಡಿರುವುದು. ಹಿಂದಿನ ಮುಜಾವರು ಎಸ್ ಮೌಲಾ ಅಲಿ ರಜಾಕ್ ಸಾಬ್ ಅವರ ಕುಟುಂಬದವರು ಮತ್ತು ಇಬ್ರಾಹಿಂ ಸಾಬ್ ಅವರ ಕುಟುಂಬದವರು ಒಂದು ವರ್ಷದಿಂದ ಇಲ್ಲಿ ಸೇವೆ ದರ್ಗಾ ನಮ್ಮ ದರ್ಗಾದಲ್ಲಿ ಉತ್ತಮ ಸೇವೆಯನ್ನು ನಡೆಸಿಕೊಂಡು ಬಂದಿದ್ದರು. ಇವತ್ತಿಗೆ ಅವರದ್ದು ಅವಧಿ ಮುಗಿದಿರುತ್ತದೆ. ಆದ್ದರಿಂದ ಇವತ್ತು ನಾವು ನಮ್ಮ ಸಮಿತಿಯವರು ಎಲ್ಲರೂ ಸೇರಿ ಒಂದು ಬೋರ್ಡ್ ಆದೇಶದ ಪ್ರಕಾರ ಏನಿದೆ, ಇಲ್ಲಿ ಹೊಸದಾಗಿ ಬಾಬಾಜಾನ್ ಅವರ ಮಕ್ಕಳಾದ ಮೊಹಮ್ಮದ್ ಅಲಿ ಮತ್ತು ಮೊಹಮ್ಮದ್ ರಫೀಕ್ ಅವರನ್ನು ಹೊಸದಾಗಿ ಒಂದು ವರ್ಷಕ್ಕೆ ನಾವು ಸಮಿತಿಯಿಂದ ನೇಮಕ ಮಾಡಿಕೊಂಡಿರುತ್ತೇವೆ. ನಾವು ಅವರಲ್ಲಿ ಮನವಿ ಮಾಡಿಕೊಳ್ಳುವುದೆಂದರೆ, ಇಲ್ಲಿ ನಮ್ಮ ದರ್ಗಾಗೆ ಬರುವಂಥ ಪ್ರವಾಸಿಗರಿಗೆ ಮತ್ತು ಇಲ್ಲಿ ನಮ್ಮ ದರ್ಗಾದಲ್ಲಿ ಒಳ್ಳೆಯ ಉತ್ತಮ ಸೇವೆಯನ್ನು ಬರುವ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಂಡು ಮತ್ತು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ಥರದ ತೊಂದರೆಗಳಾಗದಂತೆ ನಡೆಸಿಕೊಂಡು ಹೋಗಬೇಕೆಂದು ಅವರಿಗೆ ನಾವು ಒಂದು ಮಾರ್ಗದರ್ಶನವನ್ನು ಸೂಚಿಸಿರುತ್ತೇವೆ.